ಒಂದು ಮಗು ಪ್ರತಿದಿನ ₹1 ಕಾಯಿನ್ ತಗೊಂಡು ಅಂಗಡಿಗಳ ಹತ್ರ ಹೋಗಿ ಒಂದೇ ಕ್ವೆಶನ್ ಕೇಳ್ತಿದ್ದ, ನಿಮ್ಮ ಅಂಗಡಿಯಲ್ಲಿ ಈಶ್ವರ ಸಿಗ್ತಾರಾ? ಎಲ್ಲ ಅಂಗಡಿಯವರು ಅವನ್ನ ಬೈದು ಕಳಿಸ್ತಿದ್ರು. ಆದ್ರೂ ಮಗು ಸೋಲನ್ನ ಒಪ್ಕೊಳ್ಳಿಲ್ಲ. ಕೊನೆಗೆ ಒಬ್ಬ ವಯಸ್ಸಾದ ಮುದುಕನ ಅಂಗಡಿಗೆ ಹೋದ. ಆ ತಾತ ಕೇಳ್ದ, ನಿನಗೆ ಶಿವ ಏನಕ್ಕೆ ಬೇಕು? ಮಗು ಮುಗ್ಧತೆಯಿಂದ ಉತ್ತರಿಸಿತು, ನನಗೆ ನನ್ನ ಅಮ್ಮ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನನ್ನ ಅಮ್ಮ ಬೆಳಗ್ಗೆ ರಾತ್ರಿ ಕೆಲಸ ಮಾಡ್ತಾರೆ ನನಗೆ ಆಹಾರ ಕೊಡಲು. ಆದರೆ ಈಗ ಅಮ್ಮ ಹಾಸ್ಪಿಟಲ್ನಲ್ಲಿ ಇದ್ದಾರೆ. ಡಾಕ್ಟರ್ ಹೇಳಿದ್ರು ದೇವರು ಈಶ್ವರ ಮಾತ್ರನೇ ಅಮ್ಮನ್ನ ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಅಂತ. ಮತ್ತೆ ನನ್ನ ಅಮ್ಮ ಏನಾದರೂ ಸತ್ರೆ ನನಗೆ ಯಾರು ತಿನ್ನಿಸ್ತಾರೆ? ಅದಕ್ಕೆ ಅಂಗಡಿ ತಾತ ಮಗುವಿನಿಂದ ₹1 ತಗೊಂಡು ಒಂದು ಗ್ಲಾಸ್ ನೀರನ್ನ ಕೊಟ್ಟು ಹೇಳ್ತಾರೆ, ಈ ನೀರನ್ನ ನಿಮ್ಮಮ್ಮನಿಗೆ ಕೊಡು, ಅವರಿಗೆ ವಾಸಿಯಾಗುತ್ತೆ ಅಂತ. ಮಗು ಹಾಗೆ ಮಾಡಿತು. ಮರುದಿನ ಡಾಕ್ಟರ್ ಆಪರೇಷನ್ ಮಾಡಿದ್ರು. ತಾಯಿ ಉಳಿದ್ಬಿಟ್ರು. ಡಿಸ್ಚಾರ್ಜ್ ಸಮಯದಲ್ಲಿ ತಾಯಿ ಹಾಸ್ಪಿಟಲ್ನ ದೊಡ್ಡ ಅಮೌಂಟ್ ಬಿಲ್ನ ನೋಡಿ ಚಿಂತಿತಳಾದಳು. ಡಾಕ್ಟರ್ ಹೇಳಿದ್ರು, ನಿಮ್ಮ ಬಿಲ್ನ ಆಲ್ರೆಡಿ ಒಬ್ಬ ಜೆಂಟಲ್ಮ್ಯಾನ್ ಕಟ್ಟಿದ್ದಾರೆ ಮತ್ತು ಅವರು ಈ ಪತ್ರವನ್ನು ಸಹ ನಿಮಗೆ ನೀಡಿದ್ದಾರೆ. ಆ ಪತ್ರದಲ್ಲಿ ಬರೆಯಲಾಗಿತ್ತು, ಧನ್ಯವಾದ ಹೇಳುವ ಅಗತ್ಯವಿಲ್ಲ, ನೀವು ಕೃತಜ್ಞತೆಯನ್ನು ತೋರಲು ಬಯಸಿದರೆ ನಿನ್ನ ಮಗನಿಗೆ ಕೊಡು. ದೇವರನ್ನು ಹುಡುಕಲು ₹1 ತೆಗೆದುಕೊಂಡು ಹೋಗಿದ್ದ. ದೇವರು ನಿನ್ನನ್ನು ಕಾಪಾಡುತ್ತಾನೆ ಎಂಬ ಅಗಾಧವಾದ ನಂಬಿಕೆ ಅವನಿಗಿತ್ತು. ದೇವರನ್ನು ಕಾಣಲು ನಿಮಗೆ ಲಕ್ಷಾಂತರ ಹಣ ಅಗತ್ಯವಿಲ್ಲ, ನಿಮಗೆ ಮುರಿಯಲಾಗದ ನಂಬಿಕೆ ಇರಬೇಕು ಅಷ್ಟೆ. ಮಾರಲ್ ಆಫ್ the story ಏನು ಗೊತ್ತಾ? ನಿಮಗೆ ನಂಬಿಕೆ ಅನ್ನೋದು ಇದ್ರೆ ದೇವರನ್ನು ನೋಡ್ಬೋದು, ಏನನ್ನಾದರೂ ಸಾಧಿಸ್ಬೋದು. ಏನೇ ಕೆಲಸ ಮಾಡಬೇಕಾದ್ರೆ ನಂಬಿಕೆ ಇದ್ದು ಕೆಲಸ ಮಾಡಬೇಕು. ನಂಬಿಕೆನೇ ಇಲ್ಲ ಅಂದರೆ ಆ ಕೆಲಸನೇ ಮಾಡೋಕ್ಕೆ ಹೋಗಬಾರ್ದು. ನಂಬಿಕೆ ಇಲ್ಲದೆ ಕೆಲಸ ಮಾಡಿದ್ರೆ ಆ ಕೆಲಸ ವ್ಯರ್ಥ ಆಗುತ್ತೆ ಅಷ್ಟೆ.